ಇಲ್ಲೇ ಕುಂದ್ರಲ?
ಆರೂಢಯತೀಶ್ವರಂ ಭುಕ್ತಿ ಮುಕ್ತಿ ಫಲಪ್ರದಂ ನಿತ್ಯಂ ವಂದೇ ಜಗದ್ಗುರುಂ. ಪ್ರಾತಸ್ಮರಣೀಯರು ಅದ್ವೈತ ಸಾಮ್ರಾಟ ಚಕ್ರವರ್ತಿ ಶಿವಾವತಾರಿ ಪಂಚಾಕ್ಷರಿ ಮಹಾಮಂತ್ರದ ಕ್ರಾಂತಿಕಾರಿ ಜಗದ್ಗುರು ಸಿದ್ಧಾರೂಢಜ್ಜವರ ಪೂಜ್ಯ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ,
ಇಲ್ಲೊಂದು ಕುರ್ಚಿ ಹಾಕೊಂಡ್ ಕುಂದ್ರ ಬಾ ಇಲ್ಲಿ. ಗಾಳಿ ಹಗುರ ಆಕತ್ತಲ್ರಿ, ಹಾರ್ತೈತಿ. ಇಲ್ಲಿ ಕುಂದ್ರಿ. ಇನ್ನೊಂದ್ ಸ್ವಲ್ಪ ಈ ಕಡೆ ಹೊಳ್ ಕುಂದ್ರ. ಹಾಂ, ನಿಂದ್ರ ನಿಂದ್ರ ಹೇಳ್.
ಮೌನಯೋಗಿಗಳು ಸ್ಥಿತಪ್ರಜ್ಞ ಮಹಾತ್ಮರಾಗಿರ್ತಕ್ಕಂಥ ನೋಟ ಮಾತ್ರದಿಂದ ಉದ್ಧರಿಸಿದಂಥ ಜಗದ್ಗುರು ಗುರುನಾಥಾರೂಢಜ್ಜವರ ಪಾದಗಳಿಗೆ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ಹಾಗೂ ಗ್ರಾಮ ದೇವತೆಯಾಗಿರ್ತಕ್ಕಂಥ ಭರಮಲಿಂಗೇಶ್ವರ ಪಾದಕ್ಕೆ ನಮಿಸಿ,
ಹ್ಞೂ, ಬೇಡ. ಹ್ಞೂ, ಅವ್ರ ಮುಗ್ಯಾನ ಇಲ್ಲಿ ಇಲ್ಲಿ ಹತ್ತು ಬಿಡ್ ನಡಕ್. ಹೌದಾ? ಇದು ಇದು ಇದ್ರ ಮ್ಯಾಲ ನಂಬರ್ ಬರ್ತೈತೆ, ಏನು ಮಾಡಕ್ಕೆ ಹೋಗ್ಬೇಡ, ಇಷ್ಟೇ ಇರಲಿ. ಇಲ್ಲಿ ಹಿಡಿ, ಎಷ್ಟೇ ಹಿಡಿಬೇಡ, ಇಷ್ಟು ಹಿಡಿದು ಬೇಡ, ಒಟ್ಟು ಬೀಳ್ದಂಗೆ ಅಷ್ಟೇ ಸಾಕು.
ಜಗದಾದಿ ಜಗದ್ಗುರುಗಳು ಆದಿ ಜಗದ್ಗುರು ಶಂಕರಾಚಾರ್ಯರ ಜಯಂತಿ ಇವತ್ತು. ಜಗದ್ಗುರು ಶಂಕರಾಚಾರ್ಯರ ಜಯಂತಿ ಅನ್ನೋದ್ರಿಂದ ಅವ್ರು ಏನು ಮಾಡಿದ್ರು ಅಂತ ಕೇಳಿದ್ರೆ ಅದ್ವೈತವನ್ನು ತಿಳಿಸುವಂಥವರಾದರು. ಎಷ್ಟೊಂದು ಕೆಲಸ ಮಾಡಿದ್ರಂದ್ರೆ ಮುನ್ನೂರು ಮತಗಳನ್ನು ತತ್ತರಿಸಿ ಬೇರೆ ಸಹಿತ ಕತ್ತರಿಸಿ ಹಾಕಿರಂಥವ್ರು. ಅದ್ವೈತವನ್ನು ತಿಳಿಸಿ ಆ ಪರಬ್ರಹ್ಮ ಸ್ವರೂಪನ ನೀರು ಅಂತ ತಿಳ್ಕೊಂಡ ಕರ್ಮವನ್ನು ಉಪಾಸನವನ್ನು ಖಂಡನ ಮಾಡಿ ಅದ್ವೈತವನ್ನು ಸ್ಥಾಪಿಸಿದಂಥ ಜಗದ್ಗುರು ಶಂಕರಾಚಾರ್ಯರು ಇವತ್ತ ಅವರ ಜನ್ಮ ತಾಳಿದರು. ಅಂಥ ಪೂಜ್ಯ ಜಗದ್ಗುರುಗಳಾಗಿರ್ತಕ್ಕಂಥ ಆದಿ ಜಗದ್ಗುರು ಶಂಕರಾಚಾರ್ಯರಿಗೂ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಅದನ್ನೇ ಜಗದ್ಗುರು ಸಿದ್ಧಾರೂಢರು ಪ್ರಚಾರ ಮಾಡಿದರು ನಿಜಗುಣ ಶಿವಯೋಗಿಗಳಿಂದ ಎಲ್ಲರೂ. ಅಂತ ಬಸವಾದಿ ಶರಣರಿಗೂ ವಂದಿಸಿ, ಈ ಗ್ರಾಮದಲ್ಲಿ ಬಂದು ಒಂದು ಪುಣ್ಯ ಕ್ಷೇತ್ರವನ್ನು ನಿರ್ಮಾಣ ಮಾಡಿದಂಥ ಮಠನೂ ಎಲ್ಲ ಇತ್ತಾದ್ರೂ ವಿಶೇಷವಾಗಿ ಕಾರ್ಯಕ್ರಮಗಳು ನಡೆಯಾಕ ಕಾರಣೀಭೂತರ ರೂವಾರಿಗಳಂತ ತಿಳ್ಕೊಂಡು ಹೇಳ್ಬೇಕಂದ್ರೆ ಆರೂಢ ಜ್ಯೋತಿ ಜಗದ್ಗುರು ಶಿವಪುತ್ರಪ್ಪ ಅವರ ಸೇವೆಯನ್ನು ಮಾಡಿದಂಥ ಲೀಲಾ ಅವಧೂತ ಮೂರ್ತಿ ಜಗದ್ಗುರು ಶಿವಾನಂದ ಅಪ್ಪಾಜಿ ಅವರು. ಅವರು ಏನು ಮಾಡ್ತಾರಂತ ಕೇರ, ಎಲ್ಲಿ ಹೋದಲ್ಲಿಂತ ಮುಮುಕ್ಷುಗಳಿಗೆ ಭಕ್ತರಿಗೆ ಹಿತೋಪದೇಶವನ್ನು ಮಾಡಬೇಕು, ಎಲ್ಲ ಮಹಾತ್ಮನ ಕರೆಸಿ ಅವರು ಉದ್ಧಾರ ಕಾರ್ಯ ಏನಂತ ಕೇಳ ಆಗಲಿ ಎಲ್ಲರೂ ತಾವು ಉಂಡಂಥ ಸುಖ ಎಲ್ಲರೂ ಉಂಡ್ಲಿ ಅನ್ನೋಂಥ ಕಳಕಳಿಯಿಂದ ಕೂಡಿದಂಥ ಪರಮ ಪೂಜ್ಯ ಸದ್ಗುರು ಶಿವಾನಂದ ಅಪ್ಪಾಜಿಯವರ ಶ್ರೀಪಾದ ಪದ್ಮಗಳಿಗೆ ನಮಸ್ಕರಿಸಿ, ಪ್ರಕ್ರಿಯೆ ಗ್ರಂಥಗಳನ್ನು ಅಭ್ಯಾಸ ಮಾಡಿದಂಥ ಮುಮುಕ್ಷುಗಳ ಹಿತಚಿಂತಕರಾಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮಣ್ಯ ಸದ್ಗುರು ಭೀಮಾನಂದ ಅಪ್ಪಾಜಿಯವರ ಪಾದಗಳಿಗೆ ನಮಸ್ಕರಿಸಿ, ಹಾಗೂ ಸದ್ಗುರು ಅಜ್ಜಯ್ಯಪ್ಪಗಳ ಪಾದಕ್ಕೂ ಮಾತೋಶ್ರೀಯವರಿಗೂ ಇದೇ ಗ್ರಾಮದವರಾಗಿರ್ತಕ್ಕಂಥ ಪರಮ ಪೂಜ್ಯ ಸದ್ಗುರು ಹಿರಯ್ಯಪ್ಪ ಅವರ ಪಾದಕ್ಕೂ ನಮಿಸಿ, ಹಾಗೂ ಸತ್ಯಪ್ಪ ಶರಣರಿಗೂ ಅಮಲಜೇರಿಯ ಶರಪಜ್ಜವರಿಗೂ ಗಿರ್ಮಲಪ್ಪಜ್ಜವರಿಗೂ ಇಲ್ಲಿ ಕಮಿಟಿಯಲ್ಲಿ ಸೇವೆ ಮಾಡ್ತಕ್ಕಂಥ ಎಲ್ಲ ಶರಣರು ಶರಣೀಯರು ಶ್ರವಣ ಮಾಡ್ತಕ್ಕಂಥ ಎಲ್ಲ ಶಂ ಶರಣ ಶರಣೀಯರಿಗೂ ಮಲಿಂಗಜ್ಜವರಿಗೂ ನಮಿಸಿ ಎಲ್ಲರಿಗೂ ವಂದಿಸಿ ಪುಣ್ಯಾತ್ಮರೇ, ಪುಣ್ಯಮಯ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಭಾಗಿಗಳು. ಇಲ್ಲಿಯವರೆಗೆ ಭಜನಾ ಭಾಳ ಸುಂದರವಾಗಿ ಮಾಡಿದಂಥ ಎಲ್ಲ ಶರಣರು ವಂದಿಸಿ, ಇವತ್ತೇನಂತ ಕೇಳಿದ್ರ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಏನು ಹೇಳ್ತಾರಂತ ಕೇಳಿದ್ರೆ, ನಿನ್ನಿನ ದಿವಸ ಏನು ಬೇಡ್ಕೊಂಡ್ರ ಅಂದ್ರೆ ಸಿರಿ, ಇವತ್ತಿನ ವಿಷಯ ಸಿರಿ ಒಡೆದು ಜೀವಿಸುವೆಡೆಗಳು ವಿನಯವನು. ಪರಮಾತ್ಮನಲ್ಲಿ ಬೇಡ್ಕೋತಾರ, ಸಂಪತ್ತನ್ನು ಕೊಡು ಪರಮಾತ್ಮ, ಅದನ್ನು ಅನುಭವಿಸುತ್ತಾ ಅಂತ ಬುದ್ಧಿ ಇದ್ರೂ ಅದ್ರೊಳಗೆ ವಿನಯ ಅನ್ನುವಂಥದ್ದಿರಲಿ. ಯಾಕಂದ್ರೆ ನಮ್ಮಲ್ಲಿ ವಿನಯನ ಏನಂತ ಕೇಳಿ ಸುಖ ಕೊಡ್ತೈತಿ ಹೊರತಾಗಿ ಗರ್ವದಿಂದ ನಡೆದ್ರೆ ಏನಾಗ್ತೈತಿ ಅಂದ್ರೆ ಸೊಕ್ಕರಿಂದ ನಮಗೆ ಸರ್ವನಾಶ ಆಗ್ತೈತಿ. ಅದಕ್ಕಂತಾರಲ್ಲ ಅವರ ಕಾಮಾತ್ ಕ್ರೋಧೋಭಿಜಾಯತೆ ಅಂತ ತಿಳ್ಕೊಂಡು ಕೃಷ್ಣ ಏನು ಮಾಡ್ತೈತಿ ಅಂದ್ರೆ ಸರ್ವನಾಶ ಪ್ರಣಶ್ಯತೆ ಅಂತ ತಿಳ್ಕೊಂಡು ಹೇಳ್ತಾರೆ. ಸತ್ ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ ಕ್ರೋಧಾತ್ ಭವತಿ ಸಮ್ಮೋಹ ಸಮ್ಮೋಹಾತ್ ಸ್ಮೃತಿ ಭ್ರಮ ಸ್ಮೃತಿ ಭ್ರಂಶಾತ್ ಬುದ್ಧಿನಾಶೋ ಬುದ್ಧಿನಾಶಾತ್ ಪ್ರಣಶ್ಯತೆ. ನಮ್ಮ ಸರ್ವನಾಶಕ್ಕೆ ಕಾರಣ ಯಾವ್ದಾಗ್ತೈತಿ ಅಂತ ಕೇಳ ಕ್ರೋಧ, ಕಾಮ ಕ್ರೋಧಾದಿ ಅರಿಷಡ್ ವರ್ಗಗಳಂತ ತಿಳ್ಕೊಂಡು ಹೇಳ್ತಾರೆ. ಇವಿದ್ದು ಅಂದ್ರೆ ನಮ್ಮಲ್ಲಿ ನೀತಿ ಇರಕ್ಕೆ ಸಾಧ್ಯನೇ ಇಲ್ಲ. ನಾವು ನೀತಿ ಕ್ರಿಯಾಚಾರ ಸ್ಥಳದಾಗ ನೀತಿಯನ್ನು ನಡ್ಕೋಬೇಕಾಗಿತ್ತಂದ್ರೆ ನಾವು ಹೆಂಗಿರ್ಬೇಕಂತ ಕೇಳಿದ್ರೆ ವಿನಯದಿಂದ ಕೂಡಿರ್ಬೇಕು. ಅದು ಯಾವಾಗ ವಿನಯ ಇರ್ತೈತಿ ಎಲ್ಲರ ಕಡೆ. ಬಡತನ ಬಂದಿತ್ತಂದ್ರೆ ಸಾವ್ಕಾರ ನೋಡ್ರಿ ಒಂದ್ ಜರ ನಮ್ಮ ಕಡೆ ಕಣ್ ತೆಗದ ಏನ್ರಿ ಅಟ್ಟು ನಮಗೆ ಸಹಾಯ ಮಾಡ್ರಿ ಅಂತೇಳಿ ಎಲ್ಲರೂ ವಿನಯದಿಂದ ಇರ್ತಾರ. ಆದ್ರೆ ಇಲ್ಲಿ ಕೇಳೋ ವಿನಯ ಯಾವಾಗ ಬೇಕಂತ ಕೇಳದಾರಂದ್ರೆ ಸಿರಿ ಒಡೆದು ಜೀವಿಸುವೆಡೆಯಳು ವಿನಯವನು. ಪರಮಾತ್ಮ ಸಂಪತ್ತು ಕೊಟ್ಟಾಗ ಅದನ್ನು ಅನುಭವಿಸುವಂಥ ಸಮಯದೊಳಗೆ ಎಲ್ಲರನ್ನೂ ಕರ್ಕೊಂಡು ಎಲ್ಲರಿಗೂ ಹಂಚಿ ತಾನೂ ಉಣ್ಬೇಕು. ಇಂಥ ವಿನಯವನ್ನು ಕೊಡುವಂಥ ಪರಮಾತ್ಮನಲ್ಲಿ ಕೇಳ್ಕೋತಾರೆ. ಸರ್ಪಭೂಷಣ ಶಿವಯೋಗಿಗಳು ಹೇಳ್ತಾರೆ ಏನಂತ ಕೇಳಿದ್ರೆ, ಸಿರಿ ಒಡೆದು ಜೀ ಸಿರಿಗೆ ದೀನರ ಪೋಷಣೆಯೇ ಭೂಷಣ. ನಮಗೆ ಸಂಪತ್ತಾಯ್ತಂದ್ರೆ ಅದು ದೀನರಿಗೆ ಪೋಷಣೆ ಆಗಿರ್ಬೇಕು. ಅವರು ಅದ್ರ ಮೇಲೆ ಸಂತೋಷದಿಂದ ಅವರು ಬದುಕಬೇಕು. ಎಲ್ಲ ಜೀವಿಗಳನ್ನು ಪರಮಾತ್ಮನ ಹುಟ್ಟಿಸಿದಾನ, ಅವರಿವರ ಅಂತಲ್ಲ, ಎಲ್ಲರನ್ನೂ ಹುಟ್ಟಿಸಿದಂಥ ಜಗತ್ತಪ್ಪಿತರ ಒಂದೇ ಪಾರ್ವತಿ ಪರಮೇಶ್ವರ ಅಂತ ತಿಳ್ಕೊಂಡು ಹೇಳ್ತಾರಲ್ಲ, ಎಲ್ಲರಿಗೂ ತಂದೆ ತಾಯಿ ಪರಮಾತ್ಮ ಅಂದ ಬಳಕ ಎಲ್ಲರಲ್ಲಿಯೂ ಪರಮಾತ್ಮನ ಹುಟ್ಟಿಸಿದಾನ ಎಲ್ಲರನ್ನು ಅಂದ್ರೆ ಎಲ್ಲರಲ್ಲಿಯೂ ಪರಮಾತ್ಮನ ಅದಾನ ಅಂತ ತಿಳ್ಕೊಂಡು ಈ ಭಾವದಿಂದ ಇದ್ದುಕೊಂಡ ಎಲ್ಲರಲ್ಲಿಯೂ ಅದನ್ನು ತಿಳ್ಕೊಂಡು ಸಿರಿ ಒಡೆದು ಜೀವಿಸುವಳು ವಿನಯವನು ಅಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕೆ ಇಂಥ ವಿನಯ ಏನು ಮಾಡ್ತೈತೆ ಅಂತ ಕೇರೆ, ವಿದ್ಯೆಗೆ ವಿನಯವೇ ಭೂಷಣ. ವಿದ್ಯಾ ನಮಗೆ ಬರ್ಬೇಕಾಗಿತ್ತಂದ್ರೆ ಕೆಲವು ಮಂದಿಗೆ ವಿದ್ಯಾ ಬರಂಗಿಲ್ಲ. ಯಾಕೆ ನೋಡ್ತಾವೆ ನಾವು ಭಾಳ ಕೈಮ್ ಇರ್ತಾರೆ ಮತ್ತು ಅಲ್ಲೇ ಯಾಕೆ ಬರಂಗಿಲ್ಲ? ಹೃದಯ ಶಾಂತಿ ಯಾಕೆ ಬರಂಗಿಲ್ಲ ಅಂದ್ರೆ ವಿನಯ ಇರಂಗಿಲ್ಲ. ಏನು ಬೇಕಂದ್ರೆ ವಿದ್ಯೆಗೆ ವಿನಯವೇ ಭೂಷಣ. ವಿನಯ ಇದ್ರನ ವಿದ್ಯಾ ಬರ್ತೈತಿ. ಯಾಕೆ ಎತ್ತಾಗಿ ತೊತ್ತಾಗಿ ಹಿತ್ತಲದ ಮರವಾಗಿ ಮತ್ತೆ ಗುರುವಿನ ಪಾದದ ಕೆರವಾಗಿ ಗುರುವಿನ ಹತ್ತಿರನ ಇರಂತ ತಿಳ್ಕೊಂಡು ಸರ್ವಜ್ಞ ಹೇಳ್ತಾರಂದ್ರೆ ಹಿಂಗೇನಂತ ಕೇರ, ಸಿರಿ ಒಡೆದು ಜೀವಿಸಬೇಡೆಗಳು ವಿನಯವನು ಅಂತ ತಿಳ್ಕೊಂಡು ಹೋಗ್ತಾರೆ. ಅದನ್ನ ಆದಿ ಜಗದ್ಗುರು ಶಂಕರಾಚಾರ್ಯ ಏನು ಹೇಳ್ತಾರಂತ ಕೇರ, ಮಾ ಕುರು ಜನಧನ ಯೌವನ ಗರ್ವಂ ಹರತಿ ನಿಮೇಷಾತ್ ಕಾಲ ಸರ್ವಂ ಮಾಯಾಮಯಮಿದಂ ಅಖಿಲಂ ಹಿತ್ವಾ ಬ್ರಹ್ಮಪದಂ ತ್ವಂ ಪ್ರವಿಶ ವಿದಿತ್ವಾ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೇ ಅಂತ ತಿಳ್ಕೊಂಡು ಎಚ್ಚರ ಮಾಡ್ತಾರೆ ನಮ್ಮನ್ನು. ಚರ್ಪಟೆ ಪಂಜರಿಕಾ ಸ್ತೋತ್ರ ಅಂತ ತಿಳ್ಕೊಂಡು ಹೇಳ್ತಾರೆ. ಯಾಕಂತ ಕೇಳಿದ್ರೆ ಮನುಷ್ಯನಿಗೆ ಬರ್ತೈತಲ್ಲ ಅನುಭವಿಸು, ಬೇಡ ಅನ್ನಂಗಿಲ್ಲ, ಆದ್ರೆ ಗರ್ವವನ್ನು ಮಾಡಬೇಡ ಅಂತಾರ. ಎಲ್ಲಿ ಮಾಡಬೇಡ ಅಂದ್ರೆ ಜನ ಧನ ಯೌವನ ಇವು ಬಂದಾಗ ಗರ್ವವನ್ನು ಮಾಡಬೇಡ. ಜನರು ಭಾಳ ಶಬಾಷ್ ಅಂತಾರೆ ನಿನಗ, ದೊಡ್ಡ ಸಾಹುಕಾರ ಅಂತಾರ, ಹೊಗಳ್ತಾರ. ನನ್ನಂಥ ಸಾಹುಕಾರ ಯಾರೂ ಇಲ್ಲ ಅಂತ ನೀ ಗರ್ವ ಮಾಡಕ್ಕೆ ಹೋಗ್ಬೇಡ. ಧನ ಅಂತ ತಿಳ್ಕೊಂಡು ಹೇಳ್ತಾರ. ಧನ ಅಂದ್ರೆ ಏನ್ರಿ? ಧನ ಅಂದ್ರೆ ಧನ ಬಂದ್ರೆ ದನಿ ಬದಲಾಗ್ತೈತಂತ ಮನುಷ್ಯಂದ. ನಮಸ್ಕಾರ ರೀ ಎದ್ರಿ ಅಂತಿರ್ತಾರ ಮೊದಲ. ಸಂಪತ್ತು ಬತ್ತಂದ್ರೆ ಎದ್ರಿ ಸಾವುಕಾರ ಹಾ ಅಂತ. ಧನ ಬಂದ್ರೆ ಧನಿ ಬದಲಾಗ್ತೈತೆ ಅಂತಾರ ಅವ್ರು. ಅದಕ್ಕೆ ಹಂಗಾಗಬಾರ್ದು. ಜನ ಅಂದ್ರೆ ಯಾಕಂದ್ರೆ ಜನರ ಒಲುಮೆ ನಿಜವೇ. ಇವತ್ತು ಮಂದಿ ಎಲ್ಲ ನಮಗೆ ಜೈಕಾರ ಹಾಕ್ತಾರೋ, ನಮ್ದ ಎಲ್ಲ ಕೇಳ್ತಾರಂದ್ರೆ ಹಿಂಗೆ ಇರ್ತಾರಂತ ತಿಳ್ಕೊಂಡ್ ಎಣ್ಣೆ. ಇದು ಶಾಶ್ವತ ಅಲ್ಲ. ಧನ ಅನ್ನುವಂಥದ್ದು ಶಾಶ್ವತ ಅಲ್ಲ. ಜನರ ಒಲುಮೆಯೂ ನಿಜವಲ್ಲ, ಸಂಪತ್ತನು ಶಾಶ್ವತ ಅಲ್ಲ. ಜನ ಧನ ಯಾಕಂದ್ರೆ ಅದು ಶಾಶ್ವತ ಅಲ್ಲ. ಹೆಂಗಂದ್ರೆ ಒಂದು ಮರದೊಳ ಅಕ್ಕಿ ಅಂತ ಏನು ಹೇಳ್ತಾರಂದ್ರೆ, ವ್ರಣಕ್ಕೆ ಮುಸುರುವ ನೊಣಗಳಂತೆ ನಿನ್ನನ್ನು ಜನರು ಹಣವಿರುವ ಪರ್ಯಂತರ ಓಲೈಪರು. ನಿನ್ನಲ್ಲಿ ಸಂಪತ್ತಿರೋ ತನಕ ಎಲ್ಲ ಜನರು ನೋವಾದ್ರೆ ಹುಣ್ಣಾದ್ರೆ ಹೆಂಗೆ ನೊಣ ಬಂದು ಕೂಡ್ತಾವಲ್ಲ ಹಂಗೆ ಜನ ಕೂಡ್ತಾರೋ. ಆ ಹಣವು ನಿನ್ನೊಳ ಮುಗಿದ ಗಳಿಗೆಯೊಳಗ ಆ ಜನರೇ ನಿನ್ನನ್ನು ಹೆಂಗಂತಾರ್ರಿ, ಹೆಣವ ಕಂಡಂತೆ ದೂರಕ್ಕೆ ಹೋಗುತ್ತೀಯರೋ. ಅಲ್ಲೇನು ಮರಯ ಅದು ಅಂದ್ರೆ ಏನು ಊಟ ಉಪಚಾರ ಇಲ್ಲ, ಕುಂಡೋದ ಬೇಕಾದ್ರೆ ಅಳೋದ, ಏನು ಅಳೋರು ಅಳ್ತಿರ್ತಾರೆ ಬಿಡಿ, ಎಲ್ಲ ಮಂದಿ ಏನು ಅಳೋದಿಲ್ಲ, ಕುತ್ಕೊಂಡು ತಾಳೇರಿ ಮಾಡ್ತಿರ್ತಾರೋ. ಆದ್ರೆ ಹೆಣಕ್ಕೆ ಮುಸುರುವ ನೊಣಗಳಂತೆ, ವ್ರಣಕ್ಕೆ ಮುಸುರುವ ನೊಣಗಳಂತೆ ನಿನ್ನನ್ನು ಎಲ್ಲರೂ ಭಾಳ ಹೆಚ್ಚಿನ ಸಾವುಕಾರ ಅಂತಾರೆ. ಅನ್ನವು ತನ್ನಲ್ಲಿ ಇರೋ ತನಕ ಎಲ್ಲರೂ ನನ್ನಪ್ಪ ನನ್ನವನೆನ್ನುವರು. ಅನ್ನವು ತನ್ನಲ್ಲಿ ತೀರಿದ ಮರುದಿನ ನನ್ನವರೆನ್ನುವರು ಯಾರೂ ಇಲ್ಲ. ಅದಕ್ಕಂತಾರು ಇದಕ್ಕೆ ಗರ್ವ ಮಾಡಬೇಡ. ಧನ ಜನ ಜನ ಧನ ಗರ್ವಂ. ಯಾಕಂತ ಕೇಳಿದ್ರೆ ಇವು ಯೌವನ, ಮಾಕುರು ಜನಧನ ಯೌವನ. ಯೌವನ ಅಂತ ತಿಳ್ಕೊಂಡು ಇದು ಭಾಳ ಡೇಂಜರ್. ದುರಿತ ಕುಲ ಬಂಧುವೆನಿಸುವ ಯೌವನವನು. ಪಾಪದ ತವ್ರ ಮಣಿ ಯಾವ್ದಂತ ಕೇಳಿದ್ರೆ ಯೌವನ ಅವಸ್ಥೆ.
ಅದಕ್ಕಂದ್ರೆ ಅವರ ಯೌವನ ಅವಸ್ಥೆ ಅನ್ನೋದು ಭಾಳ ಡೇಂಜರ್ ಇದು. ಸಿರಿ ಒಡೆದು ಈ ಏನಂತ ಕೇಳಿ ಯೌವನ ಕಡು ಯೌವನದಳು ವಿಕೃತಿ ದೂರದಿ ಬುಧನ ಅಂತ ತಿಳ್ಕೊಂಡು ಮುಂದೆ ಹೇಳ್ತಿರ್ತಾರ ಅವ್ರು. ಯೌವನ ಬತ್ತಂದ್ರೆ ಮನಸ್ಸು ವಿಕಾರ ಆಗಿರಬಾರ್ದು. ಯೌವನ ಬಂದವ್ರು ಹೆಂಗೆ ಸೇವೆ ಮಾಡಿದಾರೆ ನೋಡ್ರಿ. ಒಬ್ಬೊಬ್ರ ಸಣ್ಣ ವಯಸ್ಸಿನಾಗ ಸೇವಾ ಮಾಡಿ ಭಕ್ತರ ಮುಕ್ತರಾದವ್ರದಾರು. ಒಳ್ಳೆ ದುಡಿಯೋ ಅವಸ್ಥೆ ಒಳಗೆ ಗಟ್ಟಿದ್ದಾಗ ಅದಕ್ಕಂತಾರ ನೆನವಿದ್ದಾಗಲೇ ಸೇವೆ. ಸೇವಾ ಮಾಡೋದು ಇವಾಗ ಯೌವನ ಕಾಲದೊಳಗೆ ಮಾಡ್ಬೇಕು. ಮುದುಕಾಗನ ಮಾಡಕ್ಕೆ ಬರೋದಿಲ್ಲ, ಕಸ ಹುಡ್ಕೊಂಡ್ರೆ ನಡತಾವುದಿಲ್ಲ, ಮತ್ತು ಏನಾರ ಮಾಡಂದ್ರೆ ಕಣ್ಣು ಕಾಣೋದಿಲ್ಲ. ಅದಕ್ಕೆ ಯೌವನ ಅವಸ್ಥೆ ಒಳಗನ ಸೇವಾ ಮಾಡೋಕ್ಕೂ ಬರ್ತೈತಿ. ಈ ದುಷ್ಟ ಗುಣಗಳು ಬರೋದನ್ನು ಯೌವನ ಅವಸ್ಥೆ ಒಳಗೆ. ಅದಕ್ಕಂತಾರು ಯೌವನ ಅನುಸ್ಥಿರವಲ್ಲ. ಯಾಕಂತ ಅದು ಒಂದು ದಿವಸ ಬಿಟ್ಟು ಹೋಗತೈತೆ, ಅದು ಶಾಶ್ವತ ಅಲ್ಲಪ್ಪ. ಅದಕ್ಕಂತಾರು ಯಾವತ್ ಬಿತ್ತೋ ಪಾರ್ಜನ ಸಕ್ತಃ ತಾವನ್ ನಿಜ ಪರಿವಾರೋ ರಕ್ತಃ ಪಶ್ಚ ದೀವತಿ ಜರ್ಜರ ದೇಹಿ ವಾರ್ತಾಂ ಪ್ರಚ್ಛತಿ ಕೋಪಿನ ಗೇಹಿ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಇದಿಷ್ಟು ಹೇಳ್ರಿ ನೀವು ತಿಳಿಯೋದು ಕಷ್ಟ ಇದು. ಇದು ನಮ್ಮ ಶಿವಪುತ್ರ ಪೋಳ್ ಮಾಡಿದಾರೆ ನೋಡ್ರಿ ಒಂದು ನುಡಿ ಹೆಂಗಂದ್ರೆ, ಪ್ರಾಯದಲ್ಲಿ ದನ ಗಳಿಸಿ ತರಲಿಕ್ಕೆ ತಾಯಿ ತಂದೆಯು ಬಂದು ಬಳಗವು, ಬಾಯಿ ತೆರೆಯುತ್ತ ಬಂದು ನನ್ನವನೆಂದು ಕರೆಯುವರು. ನಾಳೆ ಮುಪ್ಪದು ಬಂದು ಕೂಡಲು ಸಾಯುತ್ತಿದ್ದರು ಮಾತು ಕೇಳರು, ಮಾಯಾಮೋಹಿತ ಮನವೇ ಸಿದ್ಧಾರೂಢರನು ಭಜಿಸು. ನೋಡ್ರಿ ಎಂತ ಅನುಭವ ಐತಿ. ಕನ್ನಡವನ್ನು ಎಷ್ಟು ಸೌಂದರ್ಯವಂತವಾಗಿ ಮಾಡಿದಾರ ಪೋಳ ಶಿವಪುತ್ರ ಪೋಳ ಪುಣ್ಯಾತ್ಮರ. ಏನಂತ ಕೇರ, ಪ್ರಾಯದಲ್ಲಿ ನೀ ಗಳಿಸಿ ತರುವಾಗ ಏನ್ ನಮ್ಮ ಹುಡುಗ ನಮ್ಮ ಮನ್ಯಾಗ ನಡಗಾಂಬಿದ್ದಂಗ ಅಂತಾರ. ಪ್ರಾಯದಲ್ಲಿ ದನ ಗಳಿಸಿ ತರಲಿಕ್ಕೆ ತಾಯಿ ತಂದೆಯು ಬಂದು ಒಳಗೋ ಎಲ್ಲರೂ ಬಾಯಿ ತೆರೆಯುತ್ತಾ ಬಂದು ನನ್ನವನೆಂದು ಕರೆಯುವರು. ಅದ ನಾಳೆ ಮುಪ್ಪಿನ ಕಾಲ ಬತ್ತಂದ್ರ, ರೋಗ ಬತ್ತಂದ್ರ ಏನಂತಾರಾಗ, ಸಾಯುತ್ತಿದ್ದರೂ ಮಾತು ಕೇಳರು. ಅಲ್ಲೇ ಬಿದ್ದು ಸಾಯಕತ್ತಾನಂದ್ರೂ ಯಾರೂ ನೋಡಕ್ಕಾಗಂಗಿಲ್ಲ. ಅದಕ್ಕಂತಾರು ಇದೆಲ್ಲ ಸತ್ಯ ಅಂತ ತಿಳ್ಕೊಬೇಡ. ಮಾಯ ಮೋಹಿತ ಮನವೇ, ಈ ಮಾಯೆಯಲ್ಲಿ ಬಿದ್ದು ನೀನು ಮೋಹವನ್ನು ಕೂಡ ಮೈಹ ಮೋಹದಿಂದ ಒಳಗಾಗಬೇಡ. ಶ್ರೀ ಸಿದ್ಧಾರೂಢರನ್ನು ಭಜಿಸು ಅಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕೆ ಇಂಥ ಒಂದು ಗರ್ವವನ್ನು ಮಾಡಬೇಡ. ಯೌವನನೂ ಸ್ಥಿರವಾಗಿರೋದಲ್ಲ, ಅಂಥ ಯೌವನದಲ್ಲಿ ವಿನಯವಂತನಾಗಿರು ಅಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕೆ ಮಾ ಕುರು ಜನಧನ ಯೌವನ ಗರ್ವಂ, ಇದರಲ್ಲಿ ಗರ್ವವನ್ನು ಮಾಡಬೇಡ. ಯಾಕೆ ಮಾಡಬೇಡ ಅಂತಾರೆ ಅಂದ್ರೆ ಅದು ಶಾಶ್ವತ ಅಲ್ಲ. ಹರತಿ ನಿಮಿಷಾತ್ ಕಾಲಹ ಸರ್ವಂ. ಒಂದು ನಿಮಿಷದಲ್ಲಿ ಎದ್ದುದು ಇಲ್ಲದಂಗಾಗಿ ಹೋಗ್ತೈತಿ. ಮತ್ತೆ ನೋಡಿರ್ಬೇಕಾರೆ ನೀವು ಎಲ್ಲ ಎದ್ದದು ಇರ್ತೈತಿ. ಒಂದ ನಿಮಿಷನಾಗ ಭಾಳ ಬಂಗಾರ ಮಂಚ, ಬಂಗಾರ ತಾಟ ವೈಭವದಿಂದ ಕೂಡಿರೋವಾಗ ಒಂದ ಕ್ಷಣ ಬತ್ತಂದ್ರ ಹೋಗಿ ತಾಟ ಬಾರಿಸ್ಕೋತ ಜೇಲ್ದಾಗ ಕೂತು ಉಣ್ಬೇಕಾಗ್ತೈತಿ. ಗೊತ್ತಾಗ್ತೈತಿಲ್ಲ ನಿಮ್ಗೆ ಹೇಳೋದು, ಏನು ಹೇಳೋದ ಅನ್ನೋದು. ಎಟ್ಟೋತ್ರಿ ಇರು ಮರ ನಾ ಯಾವ ಕಡೆ ಇದನ್ನು ಮಾಡಿ ಅನ್ಕೋತ ಕೊಂಡ್ಬೇಕಾಯ್ತು ಅಂತಾರೆ. ಅದಕ್ಕೆ ಇದು ಇದು ಶಾಶ್ವತ ಅಲ್ಲ.
ಶಾಶ್ವತ ಅಲ್ಲ. ಅದಕ್ಕೆ ಹರತಿ ನಿಮಿಷ, ಒಂದು ಕ್ಷಣದಲ್ಲಿ ಹರಣ ಆಗ್ಬೋದು ಸಂಪತ್ತ. ಕಾಲಹ ಸರ್ವಂ ಅದಕ್ಕಂತಾರು. ಇಂಥ ಒಂದು ಕಾಲ ಅನ್ನುವಂಥವ ಏನಂತೀರಿ, ಇವನು ಯೌವನ ಆಗಲಿ ಇವೆಲ್ಲ ಶಾಶ್ವತ ಅಲ್ಲಪ್ಪ. ಹರತಿ ನಿಮಿಷಾತ್ ಕಾಲಹ ಸರ್ವಂ. ಇದೆಲ್ಲ ಹೆಂಗೈತೆ ಅಂದ್ರೆ ಮಾಯಾಮಯ ಐತಿದ, ವಿಕಾರಗಳದ್ದು ಇದ್ದಂಗೆ ಇರೋದಿಲ್ಲ. ಅಖಿಲಂ ಹಿತ್ವ ಬ್ರಹ್ಮ ಪದಂ ತ್ವಂ ಪ್ರವಿಶ ವಿದಿತ್ವ. ನಿನ್ನ ಕರ್ತವ್ಯ ಏನಂತ ಕೇರ ಬ್ರಹ್ಮ ಪದವಿಯನ್ನು ಪಡ್ಕೊ, ಬ್ರಹ್ಮ ಸ್ವರೂಪ ನೀನಾಗು, ಬ್ರಹ್ಮವೇತ್ ಬ್ರಹ್ಮೈವ ಭವತಿ. ನಿನ್ನ ಜ್ಞಾನ ಮಾಡ್ಕೊಂಡೆ ಅಂದ್ರೆ, ಗುರು ಸೇವಾ ಮಾಡಿದೆ ಅಂದ್ರೆ, ಇದ ಯೌವನವನ್ನ, ಇದ ಯೌವನದೊಳಗೆ ಗುರು ಸೇವಾ ಮಾಡಿದೆ ಅಂದ್ರೆ, ಇದ ಸಂಪತ್ತನ್ನ ಸತ್ಕ ಸತ್ಸಂಗದೊಳಗೆ ನೀ ದಾನ ಮಾಡಿದೆ ಅಂದ್ರೆ, ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ, ಇಂಥ ಮಾಡುವಂಥ ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡ್ಯಾಕೆ ಬರ್ತೈತಿ. ಅದನ್ನು ಬಿಟ್ಟು ನೀ ಗರ್ವ ಮಾಡಿದಂದ್ರೆ ವ್ಯರ್ಥ ಆಗ್ತೈತಪ್ಪ ಅಂತ ತಿಳ್ಕೊಂಡು ಹೇಳ್ತಾರೋ. ಇಂಥ ಏನು ಕೇರ ಸಿರಿ ಒಡೆದು ಜೀವಿಸಬೇಡೆಯಳು ವಿನಯವನು. ಒಂದು ಸಣ್ಣ ಉದಾಹರಣೆ ಹೇಳ್ಬಿಡ್ತಾನು. ಒಬ್ಬ ದೊಡ್ಡ ಶ್ರೀಮಂತಿದ್ದ, ನಾಲ್ಕು ಮಂದಿ ಮಕ್ಕಳಿದ್ರು. ನಾಲ್ಕು ಮಂದಿ ಮಕ್ಕಳಿಗೆ ಇದ್ರ ಅವಂದು ಏನು ಹೇಳವ್ರಿ, ಎಲ್ಲ ಅವಂದ ನಡೀತಿತ್ತು. ಒಂದು ದಿವಸ ಏನಾತಂತ ಕೇರ ಹಂಗೆ ಎಲ್ಲಾರ್ದು ಮಣಿಗಳು ಕಟ್ಟಿದ, ಎಲ್ಲರಿಗೂ ಫ್ಯಾಕ್ಟ್ರಿಗಳು ಮಾಡಿದ. ಬರೇ ಇಪ್ಪತ್ತು ಗುಂಟೆ ಜಮೀನು ಕೊಡಾಕತ್ರ ಪರಮಾತ್ಮ ಹುಚ್ಚದ ಕೊಡ್ತಾ ಹೇಳಲ್ಲ ಅಪ್ಕೊಳ. ಹರ ನೀವು ಕಾಲಕ್ಕೆ ಸಿರಿಯು ಬೆನ್ನಲ್ಲಿ ಬರ್ಕು ಅಂತಾರಲ್ಲ, ಬಂತು ಎಲ್ಲ ಮಾಡಿದ. ಎಲ್ಲ ಮಕ್ಕಳು ದೊಡ್ಡವರಾದರು. ಅವನು ಕೂಡ ನಾವು ಬಿದ್ದ ಸಾಧು ಒಬ್ರು ಮಹಾತ್ಮರ ಶರಣರು ಇರ್ತಾರ, ಅವ್ರ ಏನಂತ ಸತ್ಸಂಗ ಮಾಡ್ತಿರ್ತಾರ. ಇವ್ ಸಾವುಕಾರಕ್ಕೆ ಬರಾಕೈತಂದ್ರೆ ಯಾರು ಏನೂ ಕಾಣೋದಿಲ್ಲ, ಎಲ್ಲಾನು ಏನಂತ ಕೇಳಿದ್ರೆ ನಂದ ನಡೀತೈತೆ ಅಂತ ತಿಳ್ಕೊಂಡು ನಡೆಸ್ತಾರೋ. ಹಂಗಲ್ಪ ಒಂದಿಟ್ಟು ಮಠಕ್ಕೆ ಬರ್ರಿ, ಪುರಾಣ ಕೇಳ್ರಿ, ಪ್ರವಚನ ಕೇಳ್ರಿ ಅಂತ ಅನ್ಕೋತ ಇರ್ತಿದ್ರು. ಇದ್ದಾಗ ಏನಂತ ಕೇಳ್ರಿ ಇವ ಅದನ್ನ ಹಂಗೆ ಹೇಳವ್ರಿ, ಇವ್ರು ಏನ ಇವ್ರು ದುಡಿಯವ್ರಲ್ಲ, ದುಃಖ ಪಡಿಯವ್ರಲ್ಲ, ಗಳಸವ್ರಲ್ಲ, ನೋಡಿ ನಾವು ಹೆಂಗೆ ಬಾಳೆ ಮಾಡೋದೇವು, ಇವ್ರಿಗೇನು ಹಂಗೆ ಹೇಳ್ಕೊತ ಹೋಗ್ತಾರ ಅಂತೇಳಿ ಅನ್ಕೋತ ಇರ್ತಿದ್ದ. ಹೋಯ್ತು ಎಲ್ಲ ಬರೋಬ್ಬರಿ ಆತು, ಎಲ್ಲರಿಗೂ ವ್ಯವಸ್ಥೆ ಮಾಡಿದ. ನಾಲ್ಕು ಮಂದಿ ಸ್ವಸ್ಥರು ಬಂದ್ರೆ ಎಲ್ಲ ಮೊಮ್ಮಕ್ಕಳಾದಳು. ಇವ್ ಮುದುಕ ವಯಸ್ಸ ಹಿಂಗೆ ಇರ್ತೈತೆ ಯೌವನ ಹೋತಲ್ಲ, ಅದು ಯೌವನ ಹೋಗಿ ಮುಪ್ಪು ಬತ್ತು. ಮುಪ್ಪು ಬಂದಾಗ ಏನಾತಂತ ಕೇಳಿದ್ರೆ ಅವಾಗ ಯಾರು ದಾದ ಮಾಡಬಾರ. ನಾಲ್ಕು ಮಂದಿ ಮಕ್ಕಳ ಸ್ವಸ್ಥರು ಬಂದರು, ಮೊಮ್ಮಕ್ಕಳಾದರು, ಎಲ್ಲ ಆಗಿ ಅವರು ನಾಲ್ಕು ಮಂದಿ ಮನ್ಯಾಗ ಉಳಿದ್ರು. ಇವನ್ ಮಣಿ ಇಟ್ ಎರಡು ಮಕ್ಳಿದ್ರೆ ಎರಡು ಮಣಿ ಕಟ್ತಾರೆ. ಇವಂದ ಮೊದಲ ಕೋಲೆದಾಗಿರ್ತಾನ, ಹಿಂದಿಂದ ಸ್ವಸ್ಥರು ಬರಾನ ಪಡ್ಸಲಿಗೆ ಬರ್ತಾನ, ಮೊಮ್ಮಕ್ಕಳು ಬಂದೋದ್ರೆ ಹೊರಗಿನ ಕಾಟಿ ಹೋಗ್ತಾನ. ಇದು ಎಲ್ಲಾರ್ದು ಹಾಡ್ರೆ ಮತ್ತು ನಾ ಯಾರ್ದಾರು ಹೇಳೋದೇನಂತ ತಿಳ್ಕೊಂಡೇರೆ ಬದ್ಲಾಕೋತ ಹೋಗ್ತಾವ ಇವ. ಅದಕ್ಕೇನಂತ ಕೇಳಿದ್ರೆ ಹಿಂಗಾತು ಮುದುಕನ ಮುಸಿ ಮಸೇರಿ ಹೋಗದಂಗೆ ಮೂಲ್ಯಾಗ ಹೋಗೋದು ಬಿಟ್ರು. ಹೊರಗೆ ಕಟ್ಟಿ ಮೇಲೆ ಕೂತ ದೊಡ್ಡ ಮನುಷ್ಯ ಎಲ್ಲ ಬರ್ತಿದ್ರು, ಎಲ್ಲ ಉಗುಳ್ಕೋತ ಕೆಮ್ಕೋತ ಕೊಂಡವ. ದೊಡ್ಡ ದೊಡ್ಡ ಮಂದಿ ಬರೋದು ನಮ್ಮ ಮನೆಗೆ. ಇಂಥದ್ರಾಗಿ ಮುದುಕನ ಇಲ್ಲಿ ಕುಣಿಸಿದೇರಿ, ನಮ್ಮ ಮನೆಗೆ ಅಸಹ್ಯ ಆಗ್ತೈತೆ ಅಂತ ತಿಳ್ಕೊಂಡು ಸ್ವಸ್ಥರು ಕಲ್ತಾವ್ರಿ, ಇದನ್ನ ಕಲ್ತಾವ್ರ ಅವ್ರು. ತಾಯಿ ತಂದೆ ಸೇವಾ ಮಾಡೋದ ವಿನಯ ಗೊತ್ತಿಲ್ಲ, ಏನು ಮಾಡ್ರಿ ಅಂತ ಕೇಳಿ ಹೇಳಿ ಅನ್ನ ಅನ್ನ ಅವ್ರು ಮತ್ತು ಇವ್ರು ಹೆಂಡತಿ ಮಾತು ಕೇಳ್ದವ್ರು ಯಾರ್ದಾರ ಎಲ್ಲರೂ ಎಲ್ಲರೂ ಕೇಳಬೇಕ.
ಹೆಂಡತಿ ಮಾತು ಕೇಳಿ ಏನು ಮಾಡ್ರಿ ಅಂತ ಕೇಳಿದ್ರೆ ಏನು ಮಾಡೋಣ ಅಂದ್ರಿ, ಏನು ಮಾಡೋದಿಲ್ಲ, ಹಿಂದೆ ಗುಡ್ಲಾ ಕಟ್ರಿ ಹಿತ್ತಲಾಗ ಅಜ್ಜಾನ ಇಡ್ರಿ ಅಂದ್ರು. ದೊಡ್ಡ ಬಿಲ್ಡಿಂಗ್ ಕಟ್ಟಿ ಫ್ಯಾಕ್ಟ್ರಿ ಕಟ್ಟಿದಂಥ ಮುದುಕನ ಇಪ್ಪತ್ತು ಗುಂಟೆ ಹೊಲ ಇದ್ದಾವ, ಎಪ್ಪತ್ತು ಎಕರೆ ಹೊಲ ಗಳಿಸಿ ಇವರಿಗೆಲ್ಲ ಮಾಡಿ ಕೊಟ್ಟಿದ್ದೆಲ್ಲ ಅನುಕೂಲ. ಮುದುಕ ಹೋಗಿ ಏನು ಮಾಡಿದ್ರೆ ಹಿಂದೆ ಹಿತ್ತಲಾಗ ಚಪ್ಪರ್ದಾಗ ಕೂಯ್ತ. ಹೇಳ್ರಿ, ನಮ್ಮದು ಬರ್ತಾವ ಹಿಂಗೆ ಮಾತ, ಅವಂದ ಹೇಳೋದೇನ ತಿಳ್ಕೊಬೇಡ್ರಿ, ಹುಷಾರ್ಲೇ ಇರಂತ ನಾವು ನೀವು ಮಾಡೋದು ವಿಚಾರದನ್ನ. ಏನು ಮಾಡ್ಬೇಕಂದ್ರೆ ನಾಮಸ್ಮರಣೆ ಮಾಡ್ರಿ, ನಮಗೆಲ್ಲ ಭಗವಂತನ ರಕ್ಷಣೆ ಮಾಡೋ. ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ, ನೀರ ಮೇಲಿನ ಗುರುಳಿ ನಿಜವೆಲ್ಲೋ ಹರಿ ಅಂತ ತಿಳ್ಕೊಂಡಂತಾರು. ಹೋಗಿ ಹಿತ್ತಲಾಗಿಟ್ರು. ಮತ್ತು ಹಿತ್ತಲಾಗಿಟ್ರು ಯಾವಾಗ್ಲೂ ಹೋಗಿ ಚಾದು ಕೊಡ್ತೀರ, ಊಟ ಕೊಡ್ತೀರ, ಅದು ಮನುಷ್ಯಾಗ ಅದು ಎಳೆ ಹೊತ್ತ ಇವ್ರಿಗೇನ ಗದಲ್ದಾಗ ಮರಿತಿದ್ರು ಮೇಮಿ. ಅವು ಮುದಕ್ಕೆ ಹೊಟ್ಟೆ ತುಂಬಲಾರ್ಕ ಬಡ್ಕೊಳಕೈತದ. ಅವ್ರು ಇವ್ರು ಹಿರಿಯರ ಮುಂದೆ ಹೇಳಿ ನನ್ನ ಮಕ್ಕಳು ನನಗೆ ಯಾರು ಹೊಸ ಹೊಸ್ತೇರ ನಾಟು ಹೊಟ್ಟೆ ಕೊಡುವಾರು, ಏನು ಮಾಡೋನು ನಂದೆಲ್ಲ ಕೇಳ್ತು ಅಂತ ತಿಳ್ಕೊಂಡು ಹೇಳಕತ್ತ. ಅವಾಗ ಅವ್ರು ಅಂದ್ರು ಎಲ್ಲ ಪಂಚಿಕೆ ಕೂಡಿ ಹೇಳ್ರು ಅಜಾನ ವ್ಯವಸ್ಥೆ ಮಾಡ್ರಿ, ಭಾಳ ದೊಡ್ಡದಾನು ಅಂತ ತಿಳ್ಕೊಂಡು ಇದ್ದಿದ್ದ. ಅಂದರು ಏನು ಮಾಡೋನು, ಕೊಡಾಕದಿದ್ದು ಹಾಕಿ ಕೊಡ್ದಾಳ ನಾ ಗಪ್ಪ ಇದ್ನಿ, ಹಾಕಿ ಕೊಡ್ದಾಳ ತಿಗ್ಗಪ್ಪ. ಹಿಂಗಾಗಿ ನಾಲ್ಕು ಮಂದಿ ಸ್ವಸ್ಥರ ಹಿಂಗೆ ಹಳರಿ ಆಕೈತು. ಏ ಕೊಡ್ತೇವಲ್ರಿ ನಾ, ನಮ್ಗೆ ಗೊತ್ತಾಗೋದಿಲ್ಲ ಒಂದಿಟ ಅಜ್ಜ ಏನಾರು ಬೇಕಾದ್ರೆ ನಮ್ಗೆ ಗೊತ್ತಾಗುವಂಗೆ ಬೆಲ್ಲ ಮಾಡಬೇಕು. ಏನು ಮಾಡೋದ್ರಿ ನಾ, ಗಂಟೆ ಒಂದು ಕಟ್ರಿ ಅಜ್ಜಾಗ, ಅಜ್ಜನ ಕೈಯಾಗ ಒಂದು ಗಂಟೆ ಕೊಡ್ರಿ, ಅವ್ನು ಬೇಕಾತಂದ್ರೆ ಗಂಟೆ ಬಾರಿಸ್ಲಿ, ನಾವು ಓದ್ ಕೊಡ್ತೇವು ಅಂದ್ರೆ ಸ್ವಸ್ಥರ. ಹಾ ಮರಯ ಅಂದ್ರು. ಅದಕ್ಕೆ ಅವನು ಕಡ್ಕೊಳ್ ಮಡಿವಾಳಪ್ಪನವ್ರು ಹಾಕ್ತಾರಲ್ಲ, ಬಂಗಾರ ಬೋರಮಾಳ ಹಾಕಿದಿ ಕಂಟಿ, ಕಸ್ಕೊಂಡ ಬಿಡತಾರ ಬರಿಗೈಲೆ ಹೊಂಟಿ, ನಿನ್ನ ಕೈಯಾಗೆ ನಿಲ್ಲೋ ಬಾರಿಸೋ ಗಂಟಿ, ಉಡದಾರ ಹರಕೊಂಡ ಮ್ಯಾಲ ಎರಸ್ತಾರೋ ಹೆಂಟಿ, ಎಲೆ ಮನುಜ ನಿನ್ನದಿಲ್ಲಿ ಯಾವ ಠಿಕಾಣಿ ಅಂತ ಹೇಳ್ತಾರು. ಹಿಂಗಾಗಿ ಮುದುಕ ಗಂಟೆ ಕಟ್ರು, ಗಂಟೆ ಬೇಕಾ ಬೇಕಾದಾಗ ಬಾರಿಸ್ತಿದ್ದ. ಒಂದು ಎರಡು ದಿವಸ ವ್ಯವಸ್ಥೆ ಮಾಡ್ರಿ ಸರಿಯಾಗಿ. ಆ ಹುಡುಗರ ಒಂದು ಎಂಟು ಹತ್ತು ಹನ್ನೆರಡು ಮೊಮ್ಮಕ್ಕಳೆಲ್ಲ ಮುದುಕನ ಮೇಲೆ ಜಿಗಿದಾಡಿ ಜಿಗಿದಾಡಿ ಮುದುಕನ ಹೇಳೋ ಜೀವ ಮಾಡಿದಂಗೆ ಮಾಡಿದ್ದು. ಮತ್ತೊಂದು ಗಂಟಿನೂ ಬಾರಿಸ್ತಿದ್ದವು. ಏನು ಬೇಕ್ರಿ ಮಾಮಾರ ಕೇಳಕ್ಕೆ ಹೋಗ್ಬಿಡ್ದ, ನಾ ಬಾರಿಸಿಲ್ಲ ಹುಡುಗರು ಬಾರಿಸೋದು ಅಂತಿದ್ದವ. ಏ ಹುಡುಗರು ಬಾರಿಸೋದು ಅಂದ್ರೆ ಕಡೆಗೆ ಅಜ್ಜಾನ ಬೇಕಂತ ಬಾರಿಸ್ರು ದಾದ್ ಮಾಡಿ ಹುಡುಗರು ಬಾರಿಸೋದ ಅವಳೊಂದು ಗಪ್ ಕೂತ್ರು. ಮುದಕ್ ಹಾಳರಿ ಆತು. ಮತ್ತೆ ಇನ್ನು ಏನು ಮಾಡ್ಬೇಕು ಅನ್ಕೂಡ್ದ ಅವನ ದೋಸ್ತ ಒಬ್ಬ ಇದ್ದಲ್ಲ ಶರಣ ಮನುಷ್ಯ, ಅವ ಬಂದ ಅವನ ಕಡೆ ಬಂದ, ಆರಾಮದೇನಪ್ಪ ಅಂದ. ಆರಾಮ ಎಲ್ಲಿ ಆರಾಮ ನಂದು ಹೊಂಟಿದ ನಂದವ. ಮತ್ತು ಆಗ ಭಾಳ ಚಲೋ ಆಯ್ತು ನಾನು ಅಂತಿದ್ದಲ್ಲ, ಇತ್ತಾಗ ಈಗಿಲ್ಲ ಅಂದವ. ಏನು ಮಾಡೋದು ಹಿಂಗಾಗೈತಿ ನಂದ, ಏನು ಬದುಕೋದಿಲ್ಲ ಅಂತ ತಿಳ್ಕೊಂಡು ಚಿಂತೆ ಮಾಡಕತ್ತ. ಏನು ಚಿಂತೆ ಮಾಡಬೇಡ, ನಾ ಒಂದು ಯುಕ್ತಿ ಹೇಳ್ತಾನೆ. ಮಹಾತ್ಮರ ಕಡೆ ಯುಕ್ತಿ ಭಾಳ ಇರ್ತಾವ. ಒಂದು ದೊಡ್ಡ ಪೆಟಾರಿಗೆ ತರಿಸಿದ, ಅದಕ್ಕೊಂದು ದೊಡ್ಡ ಕೀಲಿ ಹಾಕಿದ, ಆ ಹಂಚ ಕಲ್ಲ ಹಾಕಿ ವಜ್ಜೆ ಆಗುವಂಗೆ ಮಾಡಿದವ. ಮಾಡಿ ತಂದು ಕೀಲಿ ಹಾಕಿ ಮುದುಕನ ಕೈ ಕೀಲಿ ಕೈ ಕೊಟ್ಟ. ಇದನ್ನ ಯಾರ ಕೈಯಾಗ ಕೊಟ್ಟಿನ ನಮ್ಮ ಆತ್ಮೀಯ ಅಂದವ. ಕೀಲಿ ಕೈ ಮೋಸ ಆಗ್ತೈತಿ, ಅದಕ್ಕೆ ಕೊಡಬೇಡ, ಇದನ್ನ ಇಟ್ಕೊಂಡಿರೋ, ಯಾರು ಬಂದು ಕೇಳಿದ್ರೆ ನಾನು ರೊಕ್ಕ ಇತ್ತಪ್ಪ ತರ್ಸ್ಕೊಂಡೇನು, ನೀವು ಯಾರು ನೋಡಿದ್ರೆ ಅಟ್ಟ ಹೊತ್ತು ನಾ ಆಳು ಹೆಚ್ಚು ಮಾಡಿಸ್ಕೊತೇನೆ ನಾನು ಹಿಂಗೆ ಹೇಳಿ ಹೋದ. ಅವ ಹೇಳಿ ಬಂದು ನೋಡ್ರು, ಏನ್ರು ಯಪ್ಪ ಏನು ತಲೆ ಏನು ಟ್ರಂಕ್ ಇಟ್ಕೊಂಡು ಆತಾರೆ ಸ್ವಸ್ಥರ ಮಕ್ಕಳ ಒಂದು ನೋಡ್ತಾರ, ಏನಪ್ಪ ಇದೆಲ್ಲ ಏನು ಮತ್ತು ನಾನು ನೀವು ಹಿಂಗೆಲ್ಲ ಹಳರು ಮಾಡಿರ ಅಂತ ತಿಳ್ಕೊಂಡು ಮೊದಲ ನಾ ಏನು ಮಾಡೀನಿ ಅಂದ್ರೆ ವ್ಯವಸ್ಥೆ ಮಾಡ್ಕೊಂಡಿನಿ.
ಆಪದ್ದನ ಅಂತ ಇಟ್ಟಿನಿ, ಅದು ಈಗ ತಂದು ಕೊಟ್ಟಿದಾರ ಅವರ, ನೀವು ಯಾರು ನೋಡಿದ್ರೆ ನಾ ಆಳ ಹೆಚ್ಚು ಮಾಡಿಸ್ಕೋತೇನೆ ಅಂತ ಅಂದ. ಅವಾಗ ಏನು ಮಾಡ್ರಿ ಅಂತ ಕೇಳಿದ್ರು, ಯಪ್ಪ ನಮ್ಮಂಥ ಮಕ್ಕಳು ಇರ್ತಾಗ ನೀ ಯಾಕೆ ಮಂದಿ ಕೈಲಿ ಮಾಡಿಸ್ಕೋತಿ ಅಂತ ಮಕ್ಕಳನ್ನ ಅವ್ರ ಮಾವ ನಾವೇನು ಬಿಡ್ತೇವೆ ನಿನ್ನ, ನಿನಗೆ ಒಟ್ಟ ಕಡಿಮೆ ಮಾಡಿದ್ರು ನಾವು ವ್ಯವಸ್ಥೆ ಮಾಡ್ತೇವೆ ಅಂತ ಸ್ವಸ್ಥರನ್ನ ಹಾಕತ್ರ. ಏನು ನೀವು ಮಾಡೋದು ಬ್ಯಾಡ ಹೋಗ್ರಿ, ನಾವು ಯಾರ ಕೈಲಿ ಮಾಡ್ಕೋತೀರ ಅವ್ರಿಗೆ ಕೊಡ್ತಾನೆ ಅನ್ನಕತ್ತ. ಏ ನಾವು ಮಾಡ್ತೇವೆ ಅನ್ನಕತ್ತ. ಬೆಳಿಗ್ಗೆ ಏಳು ಗುಡದ ಮುದುಕನ ಎವಿಸ್ ಚಾ ಕೊಡಾಕತ್ರ, ಕರೆದ್ರೆ ಬರುಲ್ದವ್ರು. ಹಸುವು ಆಗೈತೆ, ನಾವು ಒಂಬತ್ತು ಅಂದ್ ಕುಡ್ದ ಏನು ಪಡ್ಡು ಮಾಡೋಣ ಏನು ಕುರಿ ಮಾಡೋಣ, ನಾಷ್ಟಾ ಚಾಲೂ ಆತ. ನಾಷ್ಟಾ ಆತು, ದಿನ ಉಪ್ಪಿಟ್ಟ ನಡೀತು. ಬಾರ ಒಂದಕ್ಕಂದ್ರೆ ಊಟ, ನಾಲ್ಕು ಗಂಟೆಗೆ ಚಾ ಮತ್ತು ಚುನುಮರಿ, ಮತ್ತು ಮತ್ತೆ ಹತ್ತು ಗಂಟೆಗೆ ಊಟ. ಮುದುಕ ಮತ್ತೆ ಟಾಣ ಆತದ, ಮಿರಿ ಮಿರಿ ಮಿಚ್ಚಾಕೈತೆ. ಅವ್ರು ಅಂದ್ರು ಇವನ ಏನು ಹೊಲ ಅಂತಿದ್ದು ಎಷ್ಟು ವ್ಯವಸ್ಥೆ ಮಾಡಿಸ್ಕೊಳಕತ್ತ, ಇನ್ನೂ ಎರಡು ದಿನ ಮಾಡೋದು ಹತ್ತೈತೆ ಆಂಬಲ್ ನಮ್ಮ ಹಣಿಬಾರ್ಕಂದ್ರು ಅವ್ರು. ಬಿಟ್ರೆ ಪೆಟ್ಟಿಗೆ ಒಂದು ಹೋಗ್ತೈತಿ ಇದು. ಅದಕ್ಕಂತಾರ ಇವು ಮಾಡಬೇಡ ಮಾ ಕುರು ಅಂದ್ರೆ ಇವನ್ನೆಲ್ಲ ಮಾಡಕ್ಕೆ ಹೋಗ್ಬೇಡ ಅಂತಾರ ಅವ್ರು. ಜನ ಜನ ಯವ್ವ ಗರ್ವಂ ಇವೆಲ್ಲ ಶಾಶ್ವತ ಅಲ್ಲ ಅಂತ ತಿಳ್ಕೊಂಡು ಅಂದ್ರು. ಇನ್ನು ಆ ಮುದುಕನ ಏನಂತ ಕೇಳಿ ಜಾಕ್ ಮಾಡ್ರು, ಅದೇನು ಯಾರು ಬರೋದಿಲ್ಲ ಹೆಂಗದಿಪ್ಪ ಅಂತ ಮತ್ತೊಬ್ಬ ಬಂದ ಅವ್ನ ಶರಣ, ಏ ಮರ ನೀನ ದೇವ್ರು ನನಗೆ ಚಲೋ ಮಾಡಿ ನನಗೆ ವ್ಯವಸ್ಥೆ ಅಂತ ತಿಳ್ಕೊಂಡು ಹೇಳ್ದ. ಕೊನೆಗೆ ಏನು ಮಾಡಿದಂತ ಕೇರ, ಅವ ಆಯುಷ್ಯ ನೋಡದೆ ಜಾತಸ್ಯ ಹಿ ಧ್ರುವ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದ್ ಅಪರಿಹಾರ್ಯತೆ ನತ್ವಂ ಶೋಚಿತೋ ಮರ್ಹಸಿ ಅಂತ ತಿಳ್ಕೊಂಡ. ಅದು ನೋಡ್ರಿ ಮರಣ ಕಾಲ ಬರೋದನ್ನ ಕೊನೆಗೆ ಏನಾತಂತ ಕೇರ, ಒಂದ್ ದಿವಸ ಮುದುಕ ತೀರ್ಕೊಂಡ. ತೀರ್ಕೊಂಡ ಇದನ್ನೆಲ್ಲ ಪಾಲ ಮಾಡ್ಕೊಳ್ಳೋನು ಮೊದಲ ಅನ್ನೋರು ಇವ್ರು. ಏ ಮಣ್ಣಾರ ಕುಡ್ರು ಪಾಲ ಮಾಡ್ಕೊಳಕ್ಕೆ ಅಂದ್ರೆ ಅವ್ರು ನೋಡಿ ನೀವು ಏನು ಮಾಡ್ರಿ ಅಂತ ಕೇರ, ಅದನ್ನೆಲ್ಲ ಪಾಲ ಮಾಡ್ಕೊಳಕ ಕೀಲಿ ಮುರಿದು ನೋಡ್ತಾರ ಸಾಯಿ ಹುಡ್ದ, ಅದ್ರಾಗ ಏನಂತ ಹಲ್ ಚಕ್ಕಲ್ಲ ಇದ್ದು ಎಲ್ಲ ಬೆರಕಿ ಮುದುಕ ಅಂದ್ರೆ ಅವ್ರು. ಮತ್ತೆ ಅವ ಆ ಯುಕ್ತಿ ಶರಣರು ಹೇಳ್ತಾರು ಇಂಥದ್ದು ಏನಂತ ಕೇರ ಆದ್ರೂ ಅದು ಅದ ಕಲ್ಲು ಹಾಕಿ ಮುದುಕನ ಮುಚ್ಚರು. ಹೇಳೋ ಕಾರಣ ಏನಂತ ಕೇರ, ಹಂಗೆಲ್ಲ ಮಾಡಬಾರ್ದು. ಯೌವನ ಐತಂದ್ರೂ ಹಿರಿಯರ ಸೇವಾ ಮಾಡಬೇಕು, ತಾಯಿ ತಂದೆ ಅತ್ತಿ ಮಾವನ ಸೇವಾ ಮಾಡಬೇಕು, ಸಂಪತ್ತು ಅಂದ್ರೂ ಸತ್ಕಾರದೊಳಗೆ ಸಂಪತ್ತು ದಾನ ಮಾಡಬೇಕು. ಇಂಥವೆಲ್ಲ ಬಂದಾಗ ದನ ಜನ ಯೌವನ ಆಗಲಿ ಇವು ಸಿರಿ ಒಡೆದು ಸಿರಿ ಬರ್ತೈತೆ ಅಂದ್ರೂ ಜೀವಿಸುವೊಳಗೆ ವಿನಯದಿಂದ ಇರ್ಬೇಕಂತೇಳಿ ಅಭಿಪ್ರಾಯ. ಹಿಂಗಿದ್ದದ್ದಾದ್ರೆ ನಮ್ಮಲ್ಲಿದ್ದಂಥ ಪಾಪ ದೋಷ ಹೋಗಿ ನಮ್ಮಲ್ಲಿ ವಿನಯ ಬಂದ ಅಂತಃಕರಣ ಶುದ್ಧ ಆಗಿ, ಶುದ್ಧ ಅಂತಃಕರಣದಲ್ಲಿ ನಮಗೆ ಬ್ರಹ್ಮಜ್ಞಾನ ಆಗ್ತೈತಿ ಗುರುಕೃಪೆಯಿಂದ, ಗುರು ಸೇವಾದಿಗಳನ್ನು ಮಾಡೋದ್ರಿಂದ. ಅದಕ್ಕಂತಾರು ಜಗದ್ಗುರು ಶಂಕರಾಚಾರ್ಯರು ಬ್ರಹ್ಮ ಸತ್ ಜಗನ್ಮಿತ್ ಜೀವೋ ಬ್ರಹ್ಮೈವ ನಾಪರಹ ಅಂತ ತಿಳ್ಕೊಂಡ ಈ ಇದನ್ನ ಅರ್ಧ ಶ್ಲೋಕದೊಳಗೆ ನಿಮಗೆ ತಿಳಿಸಿ ಹೇಳ್ತಾನಂತ ಅಭಿಪ್ರಾಯದಿಂದ ಜಗದ್ಗುರು ಶಂಕರಾಚಾರ್ಯ ಹೇಳಿದರು. ಆ ಶಂಕರಾಚಾರ್ಯ ಜಯಂತಿನೂ ಆತು, ಆ ಪ್ರವಚನದ ಪ ಸ್ವಲ್ಪ ಸಮಯ ಹೆಚ್ಚಾದ್ರೂ ಕ್ಷಮ ಇರಲಿ ಅಂತ ತಿಳ್ಕೊಂಡು ಹೇಳುತ್ತಾ ಎರಡು ಅಗ್ರೂಪ ಸೇವೆಯನ್ನು ಗುರುಪಾದಕ್ಕೆ ಅರ್ಪಿಸಿ ಆ ಸದ್ಗುರುನಾಥನ ಕೃಪೆಯಿಂದ ಸರ್ವರಿಗೂ ಸನ್ಮಂಗಳಾಗಲಿ ಅಂತ ಬೇಡ್ಕೊಂಡ ವಿರಾಮ. ಸದ್ಗುರು.
ಶರಣ.